ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ಈ ವಿಡಿಯೋದಲ್ಲಿ ಚೋಟಾನಿಕ್ಕರ ಶ್ರೀ ಭಗವತಿ ದೇವಾಲಯದ ಬಗ್ಗೆ ತಿಳಿಯೋಣ. ಚೋಟಾನಿಕ್ಕರ ಶ್ರೀ ಭಗವತಿ ದೇವಾಲಯವು ಕೇರಳದ ಎರ್ನಾಕುಲ ಜಿಲ್ಲೆಯ ಕಣಯನ್ನೂರ್ ತಾಲೂಕಿನ ಚೋಟಾನಿಕ್ಕರದಲ್ಲಿರುವ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ. ಈ ಮಹಾನ್ ದೇವಾಲಯವು ಕೇರಳದ ಕೈಗಾರಿಕಾ ರಾಜಧಾನಿ ಕೊಚ್ಚಿಯ ಹೃದಯ ಭಾಗದಿಂದ ಆಗ್ನೇಯಕ್ಕೆ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಮತ್ತು ತ್ರಿಪುನಿತುರ ಪಟ್ಟಣದಿಂದ ಆರು ಕಿಲೋಮೀಟರ್ ದೂರದಲ್ಲಿರುವ ಚೋಟಾನಿಕ್ಕರದಲ್ಲಿದೆ. ಇದು ಕೇರಳದ ಪ್ರಮುಖ ಭಗವತಿ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯದ ಮುಖ್ಯ ದೇವತೆ ಆದಿಪರಾಶಕ್ತಿ ಜಗದೀಶ್ವರಿ ದೇವತೆ. ಚೋಟಾನಿಕ್ಕರ ಅಮ್ಮ ಎಂದು ಕರೆಯಲ್ಪಡುವ ಈ ದೇವಿಯನ್ನ ಮಹಾಲಕ್ಷ್ಮಿಯ ರೂಪದಲ್ಲಿ ವಿಷ್ಣುವಿನೊಂದಿಗೆ ಪ್ರತಿಷ್ಠಾಪಿಸಲಾಗಿದೆ. ಆದ್ದರಿಂದ ಲಕ್ಷ್ಮಿ ಮತ್ತು ನಾರಾಯಣರ ಪರಿಕಲ್ಪನೆಗೆ ಇಲ್ಲಿ ವಿಶೇಷ ಪ್ರಾಮುಖ್ಯತೆ ನೀಡಲಾಗಿದೆ. ಭದ್ರಕಾಳಿಯ ಪರಿಕಲ್ಪನೆಯಲ್ಲಿ ಮತ್ತೊಂದು ದೇವಾಲಯವೂ ಇದೆ. ಇದು ಮುಖ್ಯ ದೇವಾಲಯದ ಕೆಳಗೆ ಇದೆ. ಆದ್ದರಿಂದ ಇದನ್ನ ಕೀಳ್ಕಾವು ಎಂದು ಕರೆಯಲಾಗುತ್ತೆ. ಈ ದೇವಾಲಯದಲ್ಲಿ ದೇವತೆ ಮಹಾವಿಷ್ಣು ಮತ್ತು ಭದ್ರಕಾಳಿ ಸಮಾನ ಪ್ರಾಮುಖ್ಯತೆಯನ್ನ ಹೊಂದಿದ್ದಾರೆ. ಇದರಿಂದಾಗಿ ಅಮ್ಮೆ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರಿ ನಾರಾಯಣ ಎಂಬ ಪ್ರಸಿದ್ಧ ಹೆಸರುಗಳು ಇಲ್ಲಿ ಹುಟ್ಟಿಕೊಂಡಿವೆ. ಈ ದೇವಾಲಯದಲ್ಲಿ ದೇವಿಯನ್ನ ಮುಖ್ಯವಾಗಿ ಮೂರು ಮುಖ್ಯ ರೂಪಗಳಲ್ಲಿ ಪೂಜಿಸಲಾಗುತ್ತೆ. ಆದ್ದರಿಂದ ಮೂರು ವಿಧದ ಅಲಂಕಾರ ಮತ್ತು ಮೂರು ವಿಧದ ವಿಶೇಷ ಪೂಜೆಗಳು ಈ ಸ್ಥಳದ ವಿಶೇಷ ಲಕ್ಷಣಗಳಾಗಿವೆ. ಬೆಳಿಗ್ಗೆ ಅವಳನ್ನ ಮಹಾಸರಸ್ವತಿ ಎಂದು ಪೂಜಿಸಲಾಗುತ್ತೆ, ಅಂದ್ರೆ ಕೊಲ್ಲೂರು ಮೂಕಾಂಬಿಕೆ. ಮಧ್ಯಾಹ್ನ ಶ್ರೀ ಭದ್ರಕಾಳಿಯಾಗಿ ಮತ್ತು ಸಂಜೆ ದುರ್ಗ ಪರಮೇಶ್ವರಿಯಾಗಿ ನೀಲಿ ಬಟ್ಟೆಯಲ್ಲಿ ಧರಿಸಿ ಪೂಜಿಸಲಾಗುತ್ತೆ. ಈ ದೇವಾಲಯದಲ್ಲಿ ಶಿವನ ಉಪಸ್ಥಿತಿಯಿಂದಾಗಿ ಆಕೆಯನ್ನ ಸಂಪತ್ತಿನ ದೇವತೆಯಾದ ಮಹಾಲಕ್ಷ್ಮಿಯಾಗಿಯೂ ಮತ್ತು ಪಾರ್ವತಿಯಾಗಿಯೂ ಪೂಜಿಸಲಾಗುತ್ತೆ. ದೇವಿಯ ಐದು ಪ್ರಮುಖ ರೂಪಗಳಲ್ಲಿ ಆಕೆಯನ್ನ ಪೂಜಿಸಲಾಗಿರುವುದರಿಂದ ಚೋಟಾನಿಕ್ಕರಳನ್ನ ರಾಜರಾಜೇಶ್ವರಿ ಅಥವಾ ಆದಿಪರಾಶಕ್ತಿ ಎಂದು ಪೂಜಿಸಲಾಗುತ್ತೆ. ಚೋಟಾನಿಕ್ಕರಳು ಮಾನಸಿಕ ಅಸ್ವಸ್ಥತೆಗಳು, ಪಾತ್ರದೋಷಗಳು ಮತ್ತು ಕೊನೆಯಿಲ್ಲದ ದುಃಖಗಳನ್ನ ಗುಣಪಡಿಸುತ್ತಾಳೆ ಎಂದು ನಂಬಲಾಗಿದೆ. ಆದ್ದರಿಂದ ದುಃಖದಿಂದ ಬಳಲುತ್ತಿರುವವರು ಅನೇಕ ಭಕ್ತರು ಭಜನೆಗಳನ್ನ ನೀಡಲು ಇಲ್ಲಿಗೆ ಬರುತ್ತಾರೆ. ಪ್ರಾಚೀನ ಕೇರಳದ ನೂರ ಎಂಟು ದುರ್ಗಾ ದೇವಾಲಯಗಳಲ್ಲಿ ಚೋಟಾನಿಕ್ಕರವು ಒಂದು. ಶಬರಿಮಲೆ, ಗುರುವಾಯೂರ್, ಅಟ್ಟುಕಲ್ ಮತ್ತು ಕೊಡುಂಗಲ್ಲೂರಿನ ನಂತರ ಕೇರಳದಲ್ಲಿ ಚೋಟಾನಿಕ್ಕರವು ಹೆಚ್ಚು ಭೇಟಿ ನೀಡುವ ದೇವಾಲಯಗಳಲ್ಲಿ ಒಂದು. ಚೋಟಾನಿಕ್ಕರ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ದಂತಕತೆ. ಅದ್ವೈತ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕರಾದ ಆದಿಶಂಕರಾಚಾರ್ಯರು ವಿದ್ಯಾವಂತರ ನಾಡು ಕೇರಳದಲ್ಲಿ ಜ್ಞಾನದ ದೇವತೆ ಸರಸ್ವತಿ ದೇವಿಗೆ ದೇವಾಲಯ ಇಲ್ಲದಿರುವುದನ್ನು ನೋಡಿ ತೀವ್ರ ದುಃಖಿತರಾಗಿದ್ದರು ಮತ್ತು ದೇವಿಯನ್ನ ಮೆಚ್ಚಿಸಲು ತಪಸ್ಸು ಮಾಡಲು ಕೊಡಚಾದ್ರಿಗೆ ಹೋದರು. ದೀರ್ಘಾವಧಿಯ ಕಠಿಣ ತಪಸ್ಸಿನ ನಂತರ ದೇವಿಯು ಪ್ರತ್ಯಕ್ಷಳಾದಳು. ಅವರು ತಮ್ಮ ಆಸೆಯನ್ನ ಸರಸ್ವತಿ ದೇವಿಗೆ ವ್ಯಕ್ತಪಡಿಸಿದರು. ದೇವಿಯು ಆರಂಭದಲ್ಲಿ ತನ್ನ ವಾಸಸ್ಥಾನವನ್ನ ಬಿಡಲು ನಿರಾಕರಿಸಿದರು. ಭಕ್ತ ಶಂಕರಾಚಾರ್ಯರ ಆಸೆಗೆ ದೇವಿಯು ಅಂತಿಮವಾಗಿ ಒಪ್ಪಿಕೊಂಡಳು. ಆದಾಗ್ಯೂ ದೇವಿಯು ಶಂಕರಾಚಾರ್ಯರ ಮುಂದೆ ಒಂದು ಷರತ್ತನ್ನ ಹಾಕಿದ್ದಳು. ಈ ಷರತ್ತಿನ ಪ್ರಕಾರ ಹಿಂದಿಂದ ಬರುವಂತಹ ದೇವಿಯನ್ನ ಶಂಕರಾಚಾರ್ಯರು ತಿರುಗಿ ನೋಡಬಾರದು. ಈ ಷರತ್ತಿನ ಪ್ರಕಾರ ದೇವಿಯು ಶಂಕರಾಚಾರ್ಯರೊಂದಿಗೆ ಹೋದಳು. ಅವರು ತಮ್ಮ ಪ್ರಯಾಣದ ಸಮಯದಲ್ಲಿ ಒಂದು ಸ್ಥಳವನ್ನ ತಲುಪಿದಾಗ ದೇವಿಯ ಹೆಜ್ಜೆಗಳ ಶಬ್ದ ಕೇಳಿಸಲಿಲ್ಲ. ಶಂಕರಾಚಾರ್ಯರು ದೇವಿ ಬರುತ್ತಿದ್ದಾಳೆ ಎಂದು ಹಿಂದೆ ತಿರುಗಿ ನೋಡುತ್ತಾರೆ, ಷರತ್ತನ್ನ ಮರೆತು ಬಿಡುತ್ತಾರೆ. ಆಗ ದೇವಿಯು ವಿಗ್ರಹವಾಗಿರುವುದನ್ನ ಕಾಣುತ್ತಾರೆ. ಇದುವೇ ಈಗಿರುವ ಕೊಲ್ಲೂರು ಮೂಕಾಂಬಿಕಾ ದೇವಾಲಯ. ಈ ಸಂದರ್ಭದಲ್ಲಿ ತುಂಬಾ ಚಿಂತೆಗೊಳಗಾದ ಶಂಕರಾಚಾರ್ಯರು ಮತ್ತೆ ಪ್ರಾರ್ಥಿಸಲು ಪ್ರಾರಂಭಿಸಿದರು. ದೇವಿಯು ಕಾಣಿಸಿಕೊಂಡು ತಾನು ಸ್ವತಃ ಬರಲು ಸಾಧ್ಯವಿಲ್ಲ, ಆದರೆ ಬರಬೇಕಾದ್ರೆ ಶಂಕರಾಚಾರ್ಯರ ಇಚ್ಛೆಯ ಸ್ಥಳದಲ್ಲಿ ಇರಬಹುದೆಂದು ತಿಳಿಸಿದಳು. ದುಃಖಿತ ಶಂಕರಾಚಾರ್ಯರು ಬೆಳಿಗ್ಗೆ ದೇವಾಲಯದ ಗರ್ಭಗುಡಿ ತೆರೆಯುವಾಗ ತನ್ನ ಊರಿನಲ್ಲಿರುವ ಚೋಟಾನಿಕರ ದೇವಸ್ಥಾನದಲ್ಲಿ ಉಳಿದುಕೊಳ್ಳುವಂತೆ ಮತ್ತು ಅಲ್ಲಿ ನಿರ್ಮಲ್ಯ ಮತ್ತು ಉಷಾ ಪೂಜೆಯನ್ನ ಮಾಡಿದ ನಂತರವೇ ಕೊಲ್ಲೂರು ತಲುಪಬೇಕೆಂದು ದೇವಿಯನ್ನ ವಿನಂತಿಸಿಕೊಂಡರು. ಈ ದಂತಕಥೆಯ ಪ್ರಕಾರ ಇಂದಿಗೂ ಕೂಡ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಗರ್ಭಗುಡಿಯು ಬೆಳಿಗ್ಗೆ ಐದು ಗಂಟೆಗೆ ತೆರೆಯುತ್ತದೆ. ಅದೇ ರೀತಿ ಚೋಟಾನಿಕ್ಕರದಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಗರ್ಭಗುಡಿಯನ್ನ ತೆರೆಯಲಾಗುತ್ತೆ ಮತ್ತು ನಿರ್ಮಲ್ಯ ಮತ್ತು ಉಷಾ ಪೂಜೆಯನ್ನ ಮಾಡಿದ ನಂತರ ಇದನ್ನ ಮಾಡಲಾಗುತ್ತೆ. ಹೀಗಾಗಿ ಈ ಸ್ಥಳವು ಜ್ಯೋತಿಷ್ಯ ನಾಯಿಸ್ಕರ ಎಂದು ಕರೆಯಲ್ಪಟ್ಟಿತು. ಅಂದರೆ ಶಂಕರಾಚಾರ್ಯರು ಮೂಕಾಂಬಿಕಾ ದೇವಿಯನ್ನ ಬೆಳಕನ್ನ ತಂದ ಸ್ಥಳ. ದೇವಾಲಯದ ನಷ್ಟದಿಂದಾಗಿ ಇದು ನಂತರ ಚೋಟಾನಿಕ್ಕರವಾಯಿತು ಎಂದು ಹೇಳಲಾಗುತ್ತೆ. ಈ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ದಂತಕತೆ. ಇಂದು ದೇವಾಲಯವಿರುವ ಸ್ಥಳವು ದಟ್ಟವಾದ ಕಾಡಾಗಿತ್ತು. ಬುಡಕಟ್ಟು ಮಲರಾಯರು ಅಲ್ಲಿ ಶಾಶ್ವತವಾಗಿ ನೆಲೆಸಿದ್ದರು. ಅವರು ಪ್ರಾಣಿಗಳನ್ನ ಬೇಟೆಯಾಡುವ ಮತ್ತು ಹಣ್ಣುಗಳನ್ನ ಆರಿಸುವ ಮೂಲಕ ತಮ್ಮ ಜೀವನವನ್ನ ನಡೆಸುತ್ತಿದ್ದರು ಮತ್ತು ತಮ್ಮದೇ ಆದ ರೀತಿಯಲ್ಲಿ ಪರಾಶಕ್ತಿಯನ್ನ ಪೂಜಿಸುತ್ತಿದ್ದರು. ಈ ಕಥೆಯ ಪ್ರಕಾರ ಕಣ್ಣಪ್ಪನ್ ಎಂಬ ವ್ಯಕ್ತಿಯು ಅಲ್ಲಿ ವಾಸವಾಗಿದ್ದ. ಈತ ತುಂಬಾ ದುಷ್ಟ ಮತ್ತು ಕ್ರೂರಿಯಾಗಿದ್ದ ವ್ಯಕ್ತಿಯಾಗಿದ್ದ. ಕಣ್ಣಪ್ಪನ್ ಹತ್ತಿರದ ಹಳ್ಳಿಗಳಿಗೆ ಹೋಗಿ ಹಸುಗಳನ್ನ ಕದಿಯುತ್ತಿದ್ದ. ಅಷ್ಟೇ ಅಲ್ಲ, ಅವುಗಳಲ್ಲಿ ಅತ್ಯಂತ ಸುಂದರವಾದ ಒಂದನ್ನ ಕಾಳಿಗೆ ಬಲಿ ನೀಡಿ ಅದರ ಮಾಂಸವನ್ನ ತನ್ನ ಅನುಯಾಯಿಗಳಿಗೆ ಹಂಚುತ್ತಿದ್ದ ಎಂದು ಕತೆ ಹೇಳುತ್ತೆ. ಈ ಸಂದರ್ಭದಲ್ಲಿ ಆತನ ಹೆಂಡತಿ ತೀರಿಕೊಂಡಿದ್ದಳು. ಅವನಿಗೆ ತನ್ನ ಸ್ವಂತದ್ದು ಅಂತ ಇದ್ದದ್ದು ಒಬ್ಬಳು ಮಗಳು ಮಾತ್ರ. ಆಕೆಯನ್ನ ಆತ ಪ್ರೀತಿಯಿಂದಲೇ ಸಾಕುತ್ತಿದ್ದ. ಆದರೆ ಮಗಳಿಗೆ ತಂದೆಯ ಈ ಪ್ರಾಣಿ ಬಲಿ ಮಾತ್ರ ಇಷ್ಟವಾಗುತ್ತಿರಲಿಲ್ಲ. ಆಕೆ ಯಾವಾಗ್ಲೂ ಅದನ್ನ ವಿರೋಧಿಸುತ್ತಲೇ ಇದ್ದಳು. ಹೀಗಿರುವಾಗ ಒಂದು ದಿನ ಒಂದು ಹಸು ಅವರ ಗುಡಿಸಲಿಗೆ ನುಗ್ಗಿತು. ಅವು ತುಂಬಾ ಸುಂದರವಾಗಿತ್ತು. ಈ ಹಸುವನ್ನ ನೋಡಿದ ಕನ್ನಪ್ಪನ ಮಗಳು ಅದನ್ನ ತನ್ನದೇ ಅಕಲು ಎಂದು ಸಾಕಲು ಪ್ರಾರಂಭಿಸಿದಳು. ತನ್ನ ಸಾಮಾನ್ಯ ಪದ್ಧತಿಯನ್ನು ಮುರಿದು ಕನ್ನಪ್ಪನ್ ಕೂಡ ಅದರ ಮೇಲೆ ಪ್ರೀತಿಯನ್ನು ತೋರಿಸಲು ಪ್ರಾರಂಭಿಸಿದನು. ಈ ಘಟನೆಯು ಕನ್ನಪ್ಪನ ಸಹಚರರನ್ನ ಆಘಾತಗೊಳಿಸಿತು. ಆದರೆ ಅವರಿಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ.
ಕಾಲ ಕಳೆದಂತೆ ಕನ್ನಪ್ಪನ್ಗೆ ಹಳ್ಳಿಯಲ್ಲಿ ಹಸುಗಳು ಸಿಗೋದಿಲ್ಲ. ಆಗ ಕನ್ನಪ್ಪನ್ ಬೇರೆ ದಾರಿ ಇಲ್ಲದೆ ಅವನ ಮಗಳು ಸಾಕುತ್ತಿದ್ದ ಹಸುವನ್ನ ಬಲಿ ಕೊಡಲು ನಿರ್ಧರಿಸುತ್ತಾನೆ. ಆದರೆ ಈ ವಿಷಯವನ್ನ ಅರಿತ ಮಗಳು ಅಲ್ಲಿಗೆ ಬಂದು ಹಸುವನ್ನ ಬಲಿ ಕೊಡುವ ಬದಲು ತನ್ನನ್ನು ತಾನೇ ಬಲಿ ಕೊಡಲು ನಿರ್ಧರಿಸುತ್ತಾಳೆ. ಆಗ ಕನ್ನಪ್ಪನ್ ಮಗಳನ್ನ ಉಳಿಸಿಕೊಳ್ಳುವುದಕ್ಕೋಸ್ಕರ ಅಂದು ಬಲಿ ಕೊಡುವುದನ್ನ ನಿಲ್ಲಿಸುತ್ತಾನೆ. ನಂತರ ಕನ್ನಪ್ಪನ್ ಹಣ್ಣುಗಳನ್ನ ಹುಡುಕುತ್ತಾ ಮತ್ತು ಹಸುವನ್ನ ಸಾಕುತ್ತಾ ಕಳೆದನು. ಅದ್ಯಾಗೋ ಒಂದು ದಿನ ಇಂದಿನ ಕರ್ಮದಿಂದಾಗಿ ಅವನ ಮಗಳು ಅಕಾಲಿಕ ಮರಣವನ್ನ ಹೊಂದುತ್ತಾಳೆ. ಈ ಘಟನೆಯು ಅವನನ್ನ ತೀವ್ರವಾಗಿ ನೋಯಿಸಿದರೂ ಅವನು ತನ್ನ ಜೀವನದ ಉಳಿದ ಭಾಗವನ್ನ ತನ್ನ ಮಗಳ ಹಸುವನ್ನ ಬೆಳೆಸುವುದರಲ್ಲಿ ಕಳೆಯುತ್ತಾನೆ. ಹೀಗಿರುವಾಗ ಒಂದು ರಾತ್ರಿ ಕಣ್ಣಪ್ಪನ್ಗೆ ಒಂದು ವಿಚಿತ್ರ ಕನಸು ಬೀಳುತ್ತೆ. ಆ ಹಸು ತನ್ನ ಕೊಟ್ಟಿಗೆಯಲ್ಲಿ ಒಂದು ಕಲ್ಲಿನ ಮೇಲೆ ಮಲಗಿತ್ತು. ಹತ್ತಿರದಲ್ಲಿ ಇನ್ನೊಂದು ಕಲ್ಲು ಇತ್ತು. ಒಬ್ಬ ದೈವಿಕ ತಪಸ್ವಿ ಅವರ ಹತ್ತಿರ ನಿಂತು ಭಗವಂತನ ನಾಮವನ್ನ ಜಪಿಸುತ್ತಿದ್ದ. ಕನಸು ಅಷ್ಟೇ. ಮರುದಿನ ಬೆಳಗ್ಗೆ ಅವನು ನೋಡಲು ಬಂದಾಗ ಕನಸು ನನಸಾಗಿದೆ ಎಂದು ಅವನು ಕಂಡುಕೊಂಡನು. ಏನಾಗುತ್ತಿದೆ ಎಂದು ಅರ್ಥವಾಗದೆ ಕನ್ನಪ್ಪನ್ ಕೂಗಿದನು. ಆಗ ಅಲ್ಲಿಗೆ ಬಂದ ದೈವಿಕ ತಪಸ್ವಿ ಕನ್ನಪ್ಪನ್ಗೆ ಹೀಗೆ ಹೇಳಿದನು. ಕಣ್ಣಪ್ಪ, ನೀನು ಒಬ್ಬ ಪುಣ್ಯಾತ್ಮ. ನಿನ್ನ ಜೊತೆ ಇಷ್ಟು ದಿನ ಹಸುವಾಗಿ ವಾಸಿಸಿದ್ದು ನಿಜಕ್ಕೂ ಮಹಾಲಕ್ಷ್ಮಿ. ಹತ್ತಿರದಲ್ಲಿರುವ ಇನ್ನೊಂದು ಕಲ್ಲನ್ನ ನೋಡು, ಅದು ನಿಜಕ್ಕೂ ಮಹಾವಿಷ್ಣು. ಪ್ರತಿದಿನ ಇಲ್ಲಿ ಪೂಜೆ ಮಾಡು. ಕಾಲಕ್ರಮೇಣ ಇಲ್ಲಿ ಒಂದು ದೊಡ್ಡ ದೇವಾಲಯ ತಲೆ ಎತ್ತುತ್ತೆ. ಆಗ ಈ ಜನ್ಮದಲ್ಲಿ ನಿನ್ನ ಪುಣ್ಯದಿಂದಾಗಿ ನೀನು ಮತ್ತೆ ಇಲ್ಲಿಗೆ ಬರುವೆ. ಹೀಗೆ ಹೇಳಿದ ನಂತರ ದೈವಿಕ ತಪಸ್ವಿ ಕಣ್ಮರೆಯಾದರು. ಈ ದೈವಿಕ ತಪಸ್ವಿ ಪರಶರರು, ವೇದವ್ಯಾಸರ ತಂದೆ ಮತ್ತು ಹೋರಾಶಾಸ್ತ್ರದ ಪಿತಾಮಹ ಎಂದು ನಂಬಲಾಗಿದೆ. ಇದನ್ನು ತಿಳಿದ ಕನ್ನಪ್ಪನ್ ತನ್ನ ಸಹಚಾರರೊಂದಿಗೆ ಅಶ್ವಶಾಲೆಯನ್ನ ಸ್ವಚ್ಛಗೊಳಿಸಿ ಪೂಜೆ ಮಾಡಲು ಪ್ರಾರಂಭಿಸಿದರು. ಅವರು ಇಡೀ ಅವಧಿಯಲ್ಲಿ ಭಕ್ತಿಯಿಂದ ಪೂಜೆಗಳನ್ನ ಮಾಡಿದರು. ಕೊನೆಗೆ ಅವರ ಭಕ್ತಿಗೆ ಮೆಚ್ಚಿದ ಲಕ್ಷ್ಮೀನಾರಾಯಣ ಅವರಿಗೆ ಕಾಣಿಸಿಕೊಂಡರು ಮತ್ತು ಕಾಲಕ್ರಮೇಣ ಅಲ್ಲಿ ಅವರ ಒಂದು ದೊಡ್ಡ ದೇವಾಲಯವು ನಿರ್ಮಾಣವಾಗಲಿದೆ ಎಂದು ಹೇಳಿದರು. ಹೀಗೆ ಸಮಯವೂ ಕಳೆದು ಹೋಯಿತು. ಈ ಮಧ್ಯೆ ಕಣ್ಣಪ್ಪನ್ ಮತ್ತು ಅವನ ಅನುಯಾಯಿಗಳು ಕಲಯನವನಿಕದೊಳಗೆ ಅಡಗಿಕೊಂಡರು. ಅವರು ಪೂಜಿಸುತ್ತಿದ್ದ ಲಕ್ಷ್ಮೀನಾರಾಯಣ ಚೈತನ್ಯವು ಕಾಡಿನಲ್ಲಿ ಯಾರಿಗೂ ತಿಳಿದಂತೆ ಉಳಿಯಿತು. ಹೊಸ ಗುಂಪುಗಳ ಜನರು ಹತ್ತಿರದ ಹಳ್ಳಿಗಳಲ್ಲಿ ನೆಲೆಸಿ ಹೊಸ ಜೀವನ ವಿಧಾನವನ್ನ ಸ್ಥಾಪಿಸಿದರು. ಒಂದು ದಿನ ಕೆಲವು ಪುಲಾಯ ಮಹಿಳೆಯರು ಹುಲ್ಲು ಕತ್ತರಿಸಲು ಇಲ್ಲಿಗೆ ಬಂದರು. ಅವರ ಗುಂಪಿನ ಒಬ್ಬಳು ತನ್ನ ಕುಡುಗೋಲು ಹರಿತಗೊಳಿಸಲು ಹತ್ತಿರದ ಕಲ್ಲನ್ನ ಉಜ್ಜಿದಾಗ ಅಲ್ಲಿ ರಕ್ತ ಹರಿಯಿತು. ದೃಶ್ಯವನ್ನ ನೋಡಿದ ಅವಳು ಭಯದಿಂದ ಕಿರುಚಿದಳು. ತಕ್ಷಣ ಗುಂಪಿನಲ್ಲಿರುವ ಇತರರು ಸ್ಥಳೀಯ ಮುಖ್ಯಸ್ಥ ಮತ್ತು ತಾಂತ್ರಿಕ ಶಿಕ್ಷಕ ಎಡತ್ತು ನಂಬುದರರಿಗೆ ಈ ಬಗ್ಗೆ ತಿಳಿಸಿದರು. ಅವರು ತಕ್ಷಣ ಇತರ ಹಿರಿಯರೊಂದಿಗೆ ಬಂದರು. ಜ್ಯೋತಿಷಿಯು ಆಗಿದ್ದ ಎಡತ್ತು ನಂಬುದಿರಿ ವಿಚಾರಿಸಿದಾಗ ಅವು ಕನ್ನಪ್ಪನ್ ವರ್ಷಗಳ ಹಿಂದೆ ಪೂಜಿಸುತ್ತಿದ್ದ ಅದೇ ಲಕ್ಷ್ಮೀನಾರಾಯಣ ವಿಗ್ರಹಗಳೆಂದು ಅವರು ಕಂಡುಕೊಂಡರು. ನಂಬೂದ್ರಿ ತಕ್ಷಣ ಚಿರತ್ತಕ ಕಾಣಿಕೆಗಳನ್ನ ಅರ್ಪಿಸಿದರು. ಈ ಕಾರಣದಿಂದಾಗಿ ಇಂದಿಗೂ ಸಹ ಬೆಳಗ್ಗಿನ ಕಾಣಿಕೆಯನ್ನು ಚಿರತ್ತದಲ್ಲಿ ಅರ್ಪಿಸಲಾಗುತ್ತೆ. ಹೀಗೆ ಅಲ್ಲಿ ಐದು ಆವರಣಗಳನ್ನ ಹೊಂದಿರುವ ಒಂದು ದೊಡ್ಡ ದೇವಾಲಯ ಬಂದಿತು. ಒಂಬತ್ತು ಇಲಾಖರು ಜಂಟಿಯಾಗಿ ಅದರ ನಿರ್ವಹಣೆಯನ್ನ ವಹಿಸಿಕೊಂಡರು. ಎಡತ್ತು ನಂಬೂದರಿ ಶಾಂತಿಕರರಾಗಿದ್ದರು. ಆ ದೇವಾಲಯವು ಇಂದು ಪ್ರಸಿದ್ಧ ಚೋಟಾನಿಕ್ಕರ ಶ್ರೀ ಭಗವತಿ ಕ್ಷೇತ್ರವಾಗಿದೆ. ಕನ್ನಪ್ಪನ ಗುಡಿ ಇದ್ದ ಸ್ಥಳವು ಇಂದು ಚೋಟಾನಿಕ್ಕರ ಅಮ್ಮನ ಗುಡಿ ಇರುವ ಸ್ಥಳವಾಗಿದೆ. ಕನ್ನಪ್ಪನ ಕುದುರೆಲಯ ಇದ್ದ ಸ್ಥಳವು ನಲಂಬಳದ ದಕ್ಷಿಣಕ್ಕೆ ಇರುವ ಪವಿಳಮಲ್ಲಿತರ. ಇದು ದೇವತೆ ಮೊದಲು ವಾಸಿಸುತ್ತಿದ್ದ ಸ್ಥಳವಾದ್ದರಿಂದ ಈ ಸ್ಥಳವನ್ನ ಇಂದು ಶ್ರೀ ಮೂಲಸ್ಥಾನ ಎಂದು ಕರೆಯಲಾಗುತ್ತೆ. ಇಲ್ಲಿ ನೆಲೆಸಿದ್ದ ವಿಗ್ರಹಗಳು ಕಾಲಾನಂತರದಲ್ಲಿ ಉತ್ತರಕ್ಕೆ ಸ್ಥಳಾಂತರಗೊಂಡವು ಎಂದು ಕತೆ ಹೇಳುತ್ತೆ. ಕನ್ನಪ್ಪನ ಗುರುತೀರ್ಥರವು ಇಂದಿನ ಕಿಳಕ್ಕಾವು ದೇವಾಲಯವಾಗಿದೆ. ಈ ಪರಿಕಲ್ಪನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಇಲ್ಲಿ ಗುರುತಿ ಪೂಜೆಯನ್ನ ನಡೆಸಲಾಗುತ್ತೆ.